ನಮಸ್ಕಾರ, welcome to Vaastu Jyothi. ಇವತ್ತು ವೀಕ್ಷಕರು ಕೇಳ್ತಾ ಇದ್ರು site Selection ಬಗ್ಗೆ ತಿಳಿಸ್ಕೊಡಿ ಅಂತ. ಈ site Selection generally ಇವಾಗ ನಮಗೆ ಕಂಪ್ಲೇಂಟ್ಸು ಅಥವಾ ಡೌಟ್ ಬರೋದು ಯಾವುದ್ರಲ್ಲಿ ಅಂದರೆ ರೋಡ್ ಕುತ್ತು, ರೋಡ್ ಹಿಟ್ ಬಗ್ಗೆ. ಸೊ ಇವತ್ತಿನ ನಾನು ಈ ವಿಡಿಯೋದಲ್ಲಿ ರೋಡ್ ಕುತ್ತು ಬಗ್ಗೆ ಮಾಡ್ತೀನಿ. ಮುಂಬರುವ ವಿಡಿಯೋದಲ್ಲಿ ಯಾವ ಮೂಲೆ ಬೆಳೆದಿದ್ರೆ ಏನು ಅದನ್ನ ಬಗ್ಗೆ ಡಿಸ್ಕಸ್ ಮಾಡೋಣ. ಇವಾಗ ರೋಡ್ ಕುತ್ತು, ಈಗ ನಾವು ಮೊದಲನೇದಾಗಿ ನಾರ್ತ್ ಬೈ ರೋಡ್ ಅಂದರೆ ನಿಮ್ಮ ಸೈಟು ನಾರ್ತ್ ಇದೆ ಅನ್ಕೊಳ್ಳಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನಾರ್ತ್ ಬೈ ರೋಡಲ್ಲಿ ರೋಡ್ ಬಂದು ಹಿಟ್ಟು ಮಧ್ಯ ಭಾಗದಲ್ಲಿ ಆಗ್ತಾ ಇದೆ ಅಂದ್ರೆ ಕುಬೇರ ಸ್ಥಾನ ಮಧ್ಯ ಭಾಗದಲ್ಲಿ ಆಗ್ತಿದೆ ಅಂತಂದ್ರೆ ನಿಮ್ಗೆ ಸಮೃದ್ಧಿನೂ ಸಿಗುತ್ತೆ, ಹಣಕಾಸಿನೂ ಅಭಿವೃದ್ಧಿ ಸಿಗುತ್ತೆ, ಓವರ್ ಆಲ್ ನಿಮ್ ಸಂತಾನ ಅಭಿವೃದ್ಧಿ ಆಗಲಿ, ಓವರ್ ಆಲ್ ನಿಮ್ಗೆ ಅದು ಬುಧಾಧಿಪತಿ ಜಲತತ್ವ ಆಗಿರೋದ್ರಿಂದ ಓವರ್ ಆಲ್ ಡೆವಲಪ್ಮೆಂಟ್. ಈಗ ಎರಡನೇದು ನಾರ್ತ್ ಈಸ್ಟ್ಗೆ ರೋಡ್ ಹಿಟ್ ಆಗ್ತಿದೆ. ಈಗ ನಾರ್ತ್ ಬೈ ರೋಡ್ ನಿಮ್ದು ನಾರ್ತ್ ಈಸ್ಟ್ ಅಲ್ಲಿ ರೋಡ್ ಹಿಟ್ ಆಗ್ತಿದೆ ಅಂತಂದ್ರೆ ಅದು ಕೂಡ ಜಲತತ್ವ ಆಗುತ್ತೆ, ಅಲ್ಲಿ ಗುರು ಅಧಿಪತಿ ಆಗ್ತಾನೆ. ಹಾಗಾಗಿ ಅಲ್ಲೂ ಕೂಡ ನಿಮ್ಗೆ ಸಂತಾನ ಅಭಿವೃದ್ಧಿಗಾಗಲಿ ಅಥವಾ ಹಣಕಾಸುಗಾಗಲಿ over all peace of mind ನೆಮ್ಮದಿಗಾಗಲಿ north East ಅಲ್ಲಿ ರೋಡ್ ಇಟ್ಟಾದ್ರೆ ಅಂದ್ರೆ ರೋಡ್ ಬೆಳ್ಕೊಂಡ್ರೆ ಅದರಲ್ಲಿ ನಿಮ್ಗೆ ಅಡ್ವಾಂಟೇಜ್ ಇದೆ. ಈಗ ಮೂರನೇ ಆಪ್ಷನ್ ನೋಡೋಣ. ಮೂರನೇ ಆಪ್ಷನ್ ಏನಾಗಿದೆ, ನಾರ್ತ್ ನಾರ್ತ್ ವೆಸ್ಟ್. ಅಂದ್ರೆ ನಾವು ಈಗ ನಾರ್ತ್ ವೆಸ್ಟಿಗೆ ಬಂದ್ವಿ. ನಾರ್ತ್ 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 ವೆಸ್ಟ್ ಏನಾದ್ರೂ ರೋಡ್ ಇಟ್ಟಾದ್ರೆ ಇಲ್ಲಿ ಚಂದ್ರ ಬರುತ್ತೆ, ಚಂದ್ರ ಇಂಬ್ಯಾಲೆನ್ಸ್ ಆಗುತ್ತೆ. ಚಂದ್ರ ಇಂಬ್ಯಾಲೆನ್ಸ್ ಆದ್ರೆ ಹೆಲ್ತ್ ಇಶ್ಯೂಸ್ ಬರುತ್ತೆ, ಹೆಣ್ಣು ಮಕ್ಕಳ ಹಾರ್ಮೋನಲ್ ಪ್ರಾಬ್ಲಮ್ಸ್ ಬರುತ್ತೆ, ಅಥವಾ ಹೆಣ್ಮಕ್ಳ ಅಭಿವೃದ್ಧಿ ಕಮ್ಮಿ ಆಗ್ಬಿಡುತ್ತೆ. ಹಾಗಾಗಿ ನಾರ್ತ್ ನಾರ್ತ್ ವೆಸ್ಟ್ ಅಲ್ಲಿ ನಾವು ರೋಡ್ ಕೂತ್ ಬಂದ್ರೆ ಒಳ್ಳೇದಲ್ಲ ಅಂತೀವಿ. ನೆಕ್ಸ್ಟ್ ನಾವು ಪೂರ್ವ ಈಸ್ಟ್ ಬೈ ರೋಡ್ ಬಗ್ಗೆ ಮಾತಾಡೋಣ. ಈಗ ಸೈಟ್ಗೆ ನಿಮ್ಗೆ ಈಸ್ಟ್ ಅಥವಾ ಪೂರ್ವದಲ್ಲಿ ರೋಡ್ ಇದ್ರೆ ಮಧ್ಯಭಾಗದಲ್ಲಿ ರೋಡ್ ಕೂತು ಅಥವಾ ರೋಡ್ ಹಿಟ್ ಆಗ್ತಾ ಇದೆ ಅನ್ಕೊಳ್ಳಿ, ಅವಾಗ ನಿಮ್ಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಚೆನ್ನಾಗಿರುತ್ತೆ. ಯಾಕಂದ್ರೆ ಸೂರ್ಯಸ್ಥಾನ ಆಗುತ್ತೆ, ಗೌರವ ಹೆಚ್ಚುತ್ತೆ, ಗೌರ್ಮೆಂಟ್ ಇಂದ ಲಾಭ ಬರುತ್ತೆ. ಹಾಗಾಗಿ ಮಧ್ಯಭಾಗದಲ್ಲಿ ರೋಡ್ ಹಿಟ್ ಆಗ್ತಿದ್ರೆ ಈಸ್ಟ್ ಸೈಡ್ ಕೂಡ ಅದು ಆಸ್ಪೀಷಿಯಸ್ ತಗೋಬಹುದು. ನಂತರ ನಾರ್ತ್ ಈಸ್ಟ್ ಕಡೆಗೆ ಅಂದ್ರೆ ಈಸ್ಟ್ ನಾರ್ತ್ ಈಸ್ಟ್ ಕಡೆ ಹೋಗ್ತೀವಲ್ಲ, ಅಲ್ಲಿ ಕೂಡ ಅದು ಜಲತತ್ವದಿಂದ ವಾಯುಗೆ ಮೀಟ್ ಆಗ್ತಾ ಇರೋದ್ರಿಂದ ಅದು ಕೂಡ ಆಸ್ಪೀಷಿಯಸ್ ಆಗಿರುತ್ತೆ. ಅದರಲ್ಲೂ ಗೌರವ ನಿಮಗೆ ರೆಸ್ಪೆಕ್ಟ್, ಜಾಗದಿಂದ ಗೌರವ ಹೆಚ್ಚುತ್ತೆ, ರೆಸ್ಪೆಕ್ಟ್ ಸಿಗುತ್ತೆ, ಪ್ರಾಫಿಟ್ ಚೆನ್ನಾಗಿದೆ, ಒಂದು ಹಾನರ್ ಅಂದ್ರೆ ಸಮಾಜದಲ್ಲಿ ಗೌರವ ಸಿಗುತ್ತೆ. ಬಟ್ ಈಗ ನಾವು ಈಸ್ಟ್ ಆಫ್ ಸೌತ್ ಈಸ್ಟ್ ಅಂದ್ರೆ ಟುವರ್ಡ್ಸ್ ಸೌತ್ ಕಡೆ, ಈಸ್ಟ್ ಆಫ್ ಸೌತ್ ಈಸ್ಟ್ ಕಡೆ ಏನಾದರೂ ರೋಡ್ ಇಟ್ಟಾಯಿತು ಅನ್ಕೊಳ್ಳಿ, ಅವಾಗ ಏನಾಗುತ್ತೆ, ಆ ಮನೆಯಲ್ಲಿ ವಾಸ ಮಾಡೋ ಹೆಣ್ಣು ಮಕ್ಕಳಿಗೆ ಹಾರ್ಮೋನಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಆಂಗರ್ ಇಶ್ಯೂಸ್, ಕೋಪ ಬೇಗ ಬರುತ್ತೆ ಹೆಣ್ಮಕ್ಳಿಗೆ. ಆಮೇಲೆ ದುರಾಸೆ ಬರುತ್ತೆ, ಬಟ್ ಪ್ರಾಫಿಟ್ ಬರಲ್ಲ, ಪ್ರಾಫಿಟ್ ಕಮ್ಮಿ ಆಗುತ್ತೆ. ಬರೀ ಇಗ್ನೈಟ್ ಅಂದ್ರೆ ಕೋಪ ಬರ್ತಾ ಇರುತ್ತೆ ಹೊರತು ಅದನ್ನ ಕಾರ್ಯರೂಪಕ್ಕೆ ತರ ಕೆಲಸನ ಕಾರ್ಯರೂಪಕ್ಕೆ ಮಾಡೋದು ಕಷ್ಟ ಆಗುತ್ತೆ. ಭಾಗದಲ್ಲಿ ಆಗ್ತಿದೆ ಅಂದ್ರೆ ಸೌತ್ಗೆ ಹಿಟ್ ಆಗ್ತಾ ಇದೆ ಅಂತಂದ್ರೆ ಅದು ಯಮಸ್ಥಾನ ಬರುತ್ತೆ, ಕುಜಾಧಿಪತಿ ಆಗ್ತಾನೆ. ಇದು ಕಮರ್ಷಿಯಲಿ ಸಕ್ಸಸ್ ಚೆನ್ನಾಗಿರುತ್ತೆ. ಕಮರ್ಷಿಯಲ್ ವೈಡ್ ಹೋದಾಗ ಸಕ್ಸಸ್ ಚೆನ್ನಾಗಿರುತ್ತೆ. ಮನೆಯವರು ಡಿಸಿಪ್ಲಿನ್ ಆಗಿದ್ರೆ ಮನೆಗೂ ಕೂಡ ನಿಮ್ಗೆ ಲಾಭಗಳು ಚೆನ್ನಾಗಿದೆ, ಅಭಿವೃದ್ಧಿನೂ ಚೆನ್ನಾಗಿದೆ.
ನೆಕ್ಸ್ಟ್ ಬಂದ್ರೆ ಸೌತ್ ಈಸ್ಟ್ಗೆ ಬನ್ನಿ. ನಾವು ಸೌತ್ ಈಸ್ಟ್ಗೆ ತಗೊಂಡಾಗ ಅಂದ್ರೆ ಅಗ್ನಿಮೂಲೆಗೆ ಬಂತು. ಅಗ್ನಿಮೂಲೆ ಟುವರ್ಡ್ಸ್ ಸೌತ್ ಬಂದಾಗ ಇಲ್ಲೂ ಕೂಡ ಶುಕ್ರ ಅಧಿಪತಿ ಆಗ್ತಾನೆ. ಹಾಗಾಗಿ ಹೆಣ್ಣು ಮಕ್ಕಳ ಅಭಿವೃದ್ಧಿ ಚೆನ್ನಾಗಿರುತ್ತೆ. ಇಲ್ಲಿ ರೋಡ್ ಇಟ್ಟಾದ್ರೆ ಹೆಣ್ಮಕ್ಳ ಅಭಿವೃದ್ಧಿ ಚೆನ್ನಾಗಿರುತ್ತೆ, ಮತ್ತೆ ಕಮರ್ಷಿಯಲ್ ಸಕ್ಸಸ್ ಚೆನ್ನಾಗಿರುತ್ತೆ. ಹಾಗಾಗಿ ಸೌತ್ ಈಸ್ಟ್ ಅಥವಾ ಸೌತ್ಗೆ ನೀವು ರೋಡ್ ಇಟ್ಟಾದ್ರೂ ಪರವಾಗಿಲ್ಲ, ನ್ಯೂಟ್ರಲ್ ರಿಸಲ್ಟ್ ಸಿಗುತ್ತೆ. ಮೆಜಾರಿಟಿ ಡಿಸಿಪ್ಲಿನ್ ಆಗಿದ್ರೆ, ಅಂದ್ರೆ ಮಾರ್ಸ್ ಡಿಸಿಪ್ಲಿನ್ ಕೇಳುತ್ತೆ, ಮನೆಯವರು ಸ್ವಲ್ಪ ಡಿಸಿಪ್ಲಿನ್ ಆಗಿ ಬಿಹೇವ್ ಮಾಡಿದ್ರೆ ಅಲ್ಲಿಂದ ಲಾಭಗಳು ಸಿಗುತ್ತೆ. ಆದ್ರೆ ಸೌತ್ ವೆಸ್ಟ್ ಅಂದ್ರೆ ಸೌತ್ ಸೌತ್ ವೆಸ್ಟ್ ಪಿತೃಸ್ಥಾನ ಅಂತೀವಿ, ರಾಹು ಅಧಿಪತಿ ಆಗ್ತಾನೆ. ಅಲ್ಲಿ ರೋಡ್ ಇಟ್ಟು ಏನಾದ್ರೂ ಆಯ್ತು ಅಂದ್ರೆ ಅಲ್ಲಿ ಫ್ಯಾಮಿಲಿ ಗಲಾಟೆಗಳು ಶುರು ಆಗುತ್ತೆ. ತಂದೆ ತಾಯಿಗೆ ಅಥವಾ ತಂದೆಯಿಂದ ಮಕ್ಕಳಿಗೆ ಭಿನ್ನಾಭಿಪ್ರಾಯಗಳು, ಲಿಟಿಗೇಷನ್ಸು, ಈ ತರ ರಾಹು ಕ್ರಿಯೇಟ್ ಮಾಡೋದ್ರಿಂದ ಸೌತ್ ಸೌತ್ ವೆಸ್ಟ್ ಅಥವಾ ಸೌತ್ ವೆಸ್ಟ್ಗೆ ರೋಡ್ ಇಟ್ಟಾಗೋದನ್ನ ನಾವು ಇನ್ಆಸ್ಪೀಷಿಯಸ್ ಅಂದ್ರೆ ತಗೋಬೇಡಿ ಅಂತ ಹೇಳ್ತೀವಿ. ಈಗ ನಮ್ದು ಸೈಟು ವೆಸ್ಟ್ ಬೈ ರೋಡ್ ಇದೆ ಅನ್ಕೊಳ್ಳಿ. ನಾವು ಸೈಟ್ ವೆಸ್ಟ್ ಬೈ ರೋಡ್ ಇದ್ದು ಪಶ್ಚಿಮ ದಿಕ್ಕಿಗೆ ಅಧಿಪತಿ ಶನಿ ಆಗ್ತಾನೆ, ಸ್ಟೆಬಿಲಿಟಿ ಕಾರಕ. ನಮ್ಗೆ ಸೆಂಟ್ರಲ್ಲೇ ಅಂದ್ರೆ ವರುಣ ಸ್ಥಾನ ಬರುತ್ತೆ, ಪಶ್ಚಿಮದ ಮಧ್ಯ ವರುಣ ಸ್ಥಾನ, ಅದು ಆಸ್ಪೀಷಿಯಸ್. ಅಲ್ಲಿ ರೋಡ್ ಇಟ್ಟಾಕಿದೆ ಅಂದ್ರೆ ನಿಮ್ಗೆ ಕೆಲಸದಲ್ಲಿ ಸ್ಟೆಬಿಲಿಟಿ ಇರುತ್ತೆ, ಮನೆಯಲ್ಲೂ ವಾತಾವರಣ ನೆಮ್ಮದಿಯಾಗಿರುತ್ತೆ. ಸೊ ಆಸ್ಪೀಷಿಯಸ್ ಅಂತ ಹೇಳ್ಬೋದು. ಎರಡನೇದು, ಈಗ ನಾವು ವೆಸ್ಟ್ ಇಂದ north west, west of north west ಕಡೆ ಹೋಗ್ತಾ ಇದ್ರೆ, ನಾರ್ತ್ ಸೈಡ್ ಹೋಗ್ತಾ ಇದ್ರೆ ಅಲ್ಲಿ ರೋಡ್ ಇಟ್ಟಾಯ್ತು ಅಂದ್ರೆ ಚಂದ್ರಾಧಿಪತಿ ಆಗ್ತಾನೆ. ಸೊ ಅಲ್ಲಿ ಕೂಡ ಹೆಣ್ಮಕ್ಳು ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಓವರ್ ಆಲ್ ನಿಮ್ಗೆ ಅಲ್ಲಿ ಹ್ಯಾಪಿನೆಸ್ ಮನೇಲಿ ಉಳ್ಕೊಳುತ್ತೆ. ಹಾಗಾಗಿ west of north west, west ಫೇಸಿಂಗ್ಗೆ road ಇಟ್ಟಾಗ್ತಾ ಇದೆ ಅಂದ್ರೆ ಅದು ತಗೋಬಹುದು, ಒಳ್ಳೆಯದು. ಈಗ ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಏನಾಗ್ತಾ ಇದೆ, ಇದೇ ವೆಸ್ಟ್ ಟುವರ್ಡ್ ಸೌತ್ ಅಂದ್ರೆ west of south, south west ಕಡೆ ಬಂದ್ಬಿಟ್ಟಾಗ ನಾವು ಅಲ್ಲಿ ಪಿತೃಸ್ಥಾನ ಬರುತ್ತೆ, ಮತ್ತೆ ಅಲ್ಲಿ ರಾಹು ಅಧಿಪತಿ ಆಗ್ತಾನೆ. ಅಲ್ಲಿ ನಾವು ತಗೊಂಡಾಗ ಮನೆಯಲ್ಲಿ ಜಗಳಗಳು, ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗುತ್ತೆ. ಇಲ್ಯೂಷನ್ ಅಂದ್ರೆ ನಿಮ್ಗೆ ನೀವು ಅನ್ಕೊಳ್ಳೋದೇ ಒಂದು, ಅಲ್ಲಿ ನಡೀತಾ ಇರೋದೇ ಒಂದು, ಆ ತರ ಆಗುತ್ತೆ. ಅಲ್ಲಿ ಗಲಾಟೆಗಳು ಶುರು ಆಗುತ್ತೆ. ಹಾಗಾಗಿ ನಾವು ಸೌತ್ ವೆಸ್ಟ್ ಹಿಟ್ಟಿಂಗ್ ಅಲ್ಲಿ, ವೆಸ್ಟ್ ಸೈಡ್ ಫೇಸಿಂಗ್ ಅಲ್ಲಿ ಸೌತ್ ವೆಸ್ಟ್ ರೋಡ್ ಇಟ್ಟಾಕ್ತಿದ್ರೆ ತಗೋಬೇಡಿ ಅಂತ ಹೇಳ್ತೀವಿ. ಇವಾಗ ನೋಡಿ, ನಾವು ರೋಡ್ ಹಿಟ್ ಬಗ್ಗೆ ತಿಳ್ಕೊಂಡ್ವಿ. ನಾಲ್ಕು ಸೈಡನ್ನು ರೋಡ್ ಹಿಟ್ಟಾದ್ರೆ ಅದರಲ್ಲಿ ಸೈಟ್ ತಗೊಳ್ಳೋದು ಯಾವ ದಿಕ್ಕಲ್ಲಿ ಯಾವ ತಗೊಂಡ್ರೆ ಒಳ್ಳೇದು, ಯಾವ ತಗೊಂಡ್ರೆ ತಪ್ಪು ಅನ್ನೋದು ತಿಳ್ಕೊಂಡ್ರಿ. ಬಟ್ ನಾನು ಇವಾಗ ನಿಮ್ಗೆ ಸಜೆಷನ್ ಏನ್ ಕೊಡೋದು ಅಂದ್ರೆ, ಆಲ್ರೆಡಿ ಎಕ್ಸಿಸ್ಟಿಂಗ್ ಮನೆ ಇದ್ದಾಗ ಏನ್ ಮಾಡೋದು? ಆ ತರ ಮನೆ ಇದ್ದವರು ಆತಂಕ ಪಡೋದು ಬೇಕಾಗಿಲ್ಲ. ಅದಕ್ಕೆ ರೆಮಿಡಿ ಅಂದ್ರೆ ಅದಕ್ಕೆ ಪರಿಹಾರಗಳಿದಾವೆ. ಅದಕ್ಕೆ ಪರಿಹಾರ ಸೂಚಿಸ್ತೀನಿ. ನೆಕ್ಸ್ಟ್ ಮುಂದಿನ ಬರೋ ವಿಡಿಯೋಗಳಲ್ಲಿ ಅಂತ ಮನೆಗಳಿಗೆ ಪರಿಹಾರವನ್ನು ಹೇಳ್ತೀನಿ. ಮತ್ತೆ ಯಾವ ಸೈಟಲ್ಲಿ ಯಾವ್ದು ಬೆಳೆದ್ರೆ ನೀವು ತಗೋಬೋದು, ಯಾವುದು ಅಥವಾ ನೀವು ಆ ಬೆಳೆದಿರೋದು ಮೂಲೆ ತಗೊಂಡ್ಬಿಟ್ಟಿದ್ದೀರಾ ಅನ್ಕೊಳ್ಳಿ, ಕಟ್ಟಾವಾಗ ಹೆಂಗೆ ಆಯಾ ತಗೊಂಡ್ ಕಟ್ಟೋದು ಅನ್ನೋದನ್ನು ನೆಕ್ಸ್ಟ್ ಮುಂಬರುವ ವಿಡಿಯೋ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿ. ನಮಗೂ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಉತ್ಸಾಹ ಸಿಗುತ್ತೆ. ನಮಸ್ಕಾರ.